ನಮಸ್ಕಾರ ವೀಕ್ಷಕರೇ, ವಿದ್ಯುತ್ ವಾಣಿಗೆ ಸ್ವಾಗತ. ನಾನು AKSHATA. ರಾಮನಗರ ವಿಭಾಗ ಚನ್ನಪಟ್ಟಣದ ಕೊಡಂಬಳ್ಳಿ ಉಪವಿಭಾಗದ ವ್ಯಾಪ್ತಿಯ ಸರಗೂರು ಸೆಕ್ಷನ್ ನಿಡಗೋಡಿ ಹಾಗೂ ಎಲೆತೋಟದಹಳ್ಳಿ ವ್ಯಾಪ್ತಿಯಲ್ಲಿ ರೈತರಿಗೆ ಅಳವಡಿಸಿರುವ 25 ಕೆವಿ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳ ಕಳ್ಳತನ ಆಗಿದೆ. ಒಂದೇ ದಿನದಲ್ಲಿ 4 ಟ್ರಾನ್ಸ್ಫರ್ ವರ್ಗಗಳ ಕಳ್ಳತನವಾಗಿದೆ. ಮತ್ತೆ ಅದೇ ಗ್ರಾಮದ ಭಾಗದಲ್ಲಿ 2 ಸ್ಪನ್ ವಿದ್ಯುತ್ ತಂತಿ ವಾಹಕವನ್ನ ಕಳ್ಳರು ಕದ್ದೊಯ್ದಿದ್ದಾರೆ.
ಈ ಮೂಲಕ ತಮ್ಮಲ್ಲಿ ತಿಳಿಸುವುದೇನೆಂದರೆ, ಬೆಸ್ಕಾಂ ಕಡೆಯಿಂದ ರೈತರ ಪಂಪ್ಸೆಟ್ಗಳಿಗೆ ಅಳವಡಿಸಿರುವ ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಕಳ್ಳತನವಾಗುತ್ತಿದ್ದು, ಇದರಿಂದ ಬೆಸ್ಕಾಂ ಇಲಾಖೆಗೆ ಆರ್ಥಿಕ ನಷ್ಟ ಹಾಗೂ ರೈತರ ಪಂಪ್ಸೆಟ್ಗಳಿಗೆ ತೊಂದರೆಯಾಗುತ್ತಿದೆ. ಆದುದರಿಂದ ರೈತ ಬಾಂಧವರು ತಮ್ಮ ಜಮೀನಿಗೆ ಅಳವಡಿಸಿರುವ ಟ್ರಾನ್ಸ್ಫಾರ್ಮರ್ಗಳ ಬಳಿ ಯಾರಾದರೂ ಅನುಮಾನಾಸ್ಪದವಾಗಿ ತಿರುಗಾಡುತ್ತಿದ್ದರೆ ಕೂಡಲೇ ಬೆಸ್ಕಾಂ ಸಿಬ್ಬಂದಿಗೆ ಅಥವಾ ಪೊಲೀಸ್ ಇಲಾಖೆಯ ನಂಬರ್ 112ಕ್ಕೆ ತಕ್ಷಣ ಕರೆ ಮಾಡಬೇಕೆಂದು ಈ ಮೂಲಕ ರೈತ ಬಾಂಧವರಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ. ಇದು ಸುಗ್ನಹಳ್ಳಿ ಶಾಖೆ ಬೆಸ್ಕಾಂ ಪ್ರಕಟಣೆ.
ಅನ್ನದಾತರಿಗೆ ಬಹಳ ತೊಂದರೆಯಾಗಿದ್ದು ಸ್ಥಳೀಯರಿಗೆ ಕಳ್ಳತನದ ಬಗ್ಗೆ ಆತಂಕ ಶುರುವಾಗಿದೆ. ಇದಕ್ಕೆ ವಿದ್ಯುತ್ ಇಲಾಖೆಯವರ ಮತ್ತು ಪೊಲೀಸ್ ಇಲಾಖೆಯವರ ಕ್ರಮ ಏನು, ಅವ್ರೇನ್ ಕ್ರಮ ತೆಗೆದುಕೊಂಡಿದ್ದಾರೆ ಅಂತ ಸಾರ್ವಜನಿಕರು ಅಳಲು ತೋಡಿಕೊಂಡಿದ್ದಾರೆ. ಇದೇ ನವೆಂಬರ್ 11ರಂದು ರಾಮನಗರ ವಿಭಾಗದ ಗ್ರಾಮೀಣ ಉಪವಿಭಾಗದ ಮೆಲ್ಲಹಳ್ಳಿ ಮೆಸ್ ಸ್ಟೇಷನ್ ವ್ಯಾಪ್ತಿಯ ಪಾದ್ರಳ್ಳಿ ಹೊಸದೊಡ್ಡಿ ಮಾಗಡಿ ಮುಖ್ಯ ರಸ್ತೆ ವ್ಯಾಪ್ತಿಯಲ್ಲಿ 6 ಟ್ರಾನ್ಸ್ಫಾರ್ಮರ್ಗಳು ಕಳ್ಳತನವಾಗಿದೆ. ಹೀಗೆ ಕಳ್ಳತನಗಳು ಮುಂದುವರೆದ್ರೆ ಕೃಷಿಯನ್ನೇ ನಂಬಿಕೊಂಡು ಜೀವನ ಮಾಡುವ ರೈತರ ಬದುಕು ಏನಾಗಬಹುದು ಅಂತ ಸ್ಥಳೀಯ ರಾಜಕಾರಣಿಗಳು ಹಾಗೂ ಪೊಲೀಸ್ ಇಲಾಖೆ ಉತ್ತರಿಸಬೇಕಾಗಿದೆ. ಇದಕ್ಕೆ ಸಂಬಂಧಪಟ್ಟ ದೃಶ್ಯಗಳನ್ನ ನೋಡ್ಕೊಂಡು ಬನ್ನಿ. ಈ ಕಳ್ಳತನ ಪ್ರಕರಣಕ್ಕೆ ಆದಷ್ಟು ಬೇಗ ಪರಿಹಾರ ಸಿಗಬೇಕು ಅನ್ನೋದೇ ನಮ್ಮ ಆಶಯ ಕೂಡ ಹೌದು, ಹಾಗೆ ಸಾರ್ವಜನಿಕರ ಕೂಗು ಕೂಡ ಹೌದು. ಇನ್ನಷ್ಟು ವಿದ್ಯುತ್ ಸಂಬಂಧಿತ ಮಾಹಿತಿಗಳಿಗಾಗಿ ನೋಡ್ತಾ ಇರಿ VIDYUTH VAANI. ನಮಸ್ಕಾರ.